ಸ್ಕೂಲಲ್ಲಿ ಓದ್ತಾ ಇರ್ತಕ್ಕಂಥ ಸ್ಟೂಡೆಂಟ್ ತಾಯಿಯೊಬ್ಬರು ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ, ಕವಿತಾ ಅಂತ. ಮೇಡಮ್ ನಮಸ್ಕಾರ. ಮೇಡಮ್, ಏನಾಯ್ತು ಮೇಡಮ್?
ನಮಸ್ತೆ ಸರ್, ಹೇಳಿ.
ಹೆಂಗ್ ಕ್ಲಾಸ್ ತಗೋತಾ ಇದ್ರಂತೆ, ಏನ್ ಟೀಚಿಂಗ್ ಮಾಡ್ತಾ ಇದ್ರಂತೆ ಅವರು?
ಹೌದು, ನನ್ನ ಮಗಳು ಶಾಲೆ ಸೆವೆಂತಲ್ಲಿ ಓದ್ತಾ ಇದ್ದಾಳೆ ಸರ್.
ಓಕೆ.
ಅವಳಿಗೆ ಆ ಸಿಸ್ಟರ್ ಸೋಷಿಯಲ್ ಪಾಠ ತಗೊಳ್ಳುವಾಗ ಲಾಸ್ಟ್ ಮಂತ್ ಹೇಳಿದ್ದಾರೆ.
ಹ್ಮ್
ಸೋಷಿಯಲ್ ಪಾಠದಲ್ಲಿ ಸೋಷಿಯಲ್ ಪಾಠದಲ್ಲಿ ಹೇಗೆ ಮೋದಿ ಬಂದರು, ಹೇಗೆ ರಾಮ ಬಂದ ನನಗೆ ಗೊತ್ತಿಲ್ಲ.
ಹ್ಮ್
ಬಟ್ ಆ ಒಂದು ವಿಷಯವನ್ನು ಅವರಲ್ಲಿ ಪ್ರಸ್ತಾವಿಸಿ ಮಕ್ಕಳ ಮನಸ್ಸಲ್ಲಿ ಬೇಡದ್ದನ್ನು ತುಂಬಿಸಿದ್ದಾರೆ.
ಹ್ಮ್
ನಿಮ್ಮ ಕಲ್ಲಲ್ಲಿ ಕಲ್ಲು ಕೆತ್ತಿದ್ದೀರಾ, ರಾಮನದ ಅಯೋಧ್ಯೆ ಮಸೀದಿಯನ್ನು ಹೊಡೆದಾಕಿದ್ದೀರಾ, ಅಲ್ಲಿ ರಾಮ ಮಂದಿರ ಕಟ್ಟಿದ್ದೀರಾ, ಅಷ್ಟೆಲ್ಲ ಏನು ಲೈಟಿಂಗ್ಸ್ ಎಲ್ಲ ಹಾಕಿ ಇದು ಮಾಡಿದ್ದೀರಾ, ಏನು ನಿಮ್ಮ ರಾಮ ಬಂದಲ್ಲಿ ಕುತ್ಕೊಳ್ತಾನ ಅಂತ ಕೇಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇದ್ದ ಬೇರೆ ದೇವರುಗಳನ್ನೆಲ್ಲ ನಿಂದಿಸಿದ್ದಾರೆ.
ಹ್ಮ್
ಮತ್ತೆ ಗೋಧ್ರಾ ಹತ್ಯಾಕಾಂಡದ ಬಗ್ಗೆ ಅವರು ವಿಷಯ ಪ್ರಸ್ತಾಪಿಸಿದ್ದಾರೆ.
ಹ್ಮ್
ಆ ರೈಲಲ್ಲಿ ಮುಸ್ಲಿಮರು ಹೋಗುವಾಗ ಮೋದಿಯವರು ಬಾಂಬ್ ಇಟ್ಟು ಅದನ್ನು ಬ್ಲಾಸ್ಟ್ ಮಾಡಿದ್ದಾರೆ.
ಹ್ಮ್
ಮತ್ತೆ ಒಂದು ಹೆಂಗಸು ಗರ್ಭಿಣಿಯಾಗಿರುವಾಗ ಅವರ ಹೊಟ್ಟೆಯಿಂದ ಬಾಂಬ್ ಬಾಂಬ್ ಬ್ಲಾಸ್ಟ್ ಆಗಿ ಮಗು ಹೊರಗೆ ಬಂದ, ಅದನ್ನೆಲ್ಲ ಅವರು ಮಕ್ಕಳಿಗೆ ಆ ಸೋಷಿಯಲ್ ಪೀರಿಯಡ್ ಆಗುವಾಗ ಹೇಳಿದ್ದಾರೆ ಸರ್.
ಹ್ಮ್ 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 ಹ್ಮ್
ಹಾಗಾಗಿ ನಾವು ಅವರ ಮೇಲೆ ಮೊನ್ನೆ ಶನಿವಾರ ದಿನ ಅವರನ್ನು ವಜಾ ಮಾಡಿ ಅಂತ ಕಂಪ್ಲೇಂಟ್ ಮಾಡಿದ್ದೇವೆ.
ಹ್ಮ್
ಇಷ್ಟವರೆಗೆ ವಜಾ ಮಾಡಲಿಲ್ಲ. ವಜಾ ಈಗ ಪ್ರೆಸೆಂಟ್ ಅವರು ನಾವು ಅವರನ್ನು ವಜಾ ಮಾಡಿದ್ದೇವೆ, ಅವರ ತಪ್ಪಿಲ್ಲ ಅಂತ ಹೇಳಿ ವಜಾ ಮಾಡ್ತೇವೆ ಅಂತ ಹೇಳಿದ್ದಾರೆ. ಬಟ್ ಅದು ನಮಗೆ ಬೇಡ, ಅವರು ತಪ್ಪು ಮಾಡಿದ್ದಾರೆ.
ಹ್ಮ್ ಹ್ಮ್
ಈಗ ಪ್ರೆಸೆಂಟ್ ಮಕ್ಕಳೇ ಅಲ್ಲಿ ಹೇಳ್ತಾ ಇದ್ದಾರೆ, ಅದಕ್ಕಿಂತ ಇನ್ನು ಬೇರೆ ಏನು ಸಾಕ್ಷಿ ಬೇಡ ಅಲ್ಲ ಸರ್.
ಮೇಡಮ್, ಈಗ ಅವ್ರನ್ನ ವಜಾ ಮಾಡಿದಾರಾ, ಸಸ್ಪೆಂಡ್ ಮಾಡಿದಾರಾ ಅಂತ? ಅಂದ್ರೆ ಸಸ್ಪೆಂಡ್ ಅಂದ್ರೆ ಓ, ಕಂಪ್ಲೀಟ್ ಕೆಲ್ಸದಿಂದನೇ ತೆಗ್ದಿದ್ದಾರೆ ಅಂತ.
ವಜಾ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ನಾನು ಸಹ ಹಿಂದ್ಗಡೆ. ಹೌದು ಹೌದು ಹೌದು.
ಓಕೆ, ಹಾ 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 ಓಕೆ.
ಸೊ ಹಾಗಾಗಿ ನಮಗೆ ಅವರನ್ನು ತೆಗಿಬೇಕು. ಎಲ್ಲಿ ಕೂಡ ಇನ್ಸ್ಟಿಟ್ಯೂಷನ್ ಅಲ್ಲಿ ಅವರಿಗೆ ಕೆಲಸವೇ ಬೇಡ ಇಬ್ಬರಿಗೆ ಸಹ. ಹಾಗಾಗಿ ಅದರ ಬಗ್ಗೆ ಈಗ ಕೂಡ ಅಲ್ಲಿ ಡಿ ಸಿ ಬಂದು ಚರ್ಚೆ ಆಗ್ತಾ ಇದೆ, ಮುಂದೆ ಏನಂತ ಹೇಳುವ ಸರ್.
ಹ್ಮ್ ಅಲ್ಲ ಮೇಡಮ್, ಈಗ ಪಾಠ ಮಾಡೋದನ್ನ ಬಿಟ್ಟು ಪುಟ್ಟ ಮಕ್ಳಿಗಿದೆಲ್ಲ ಯಾಕೆ ಅಂತ?
ನಮ್ಮದು ಸಹ ಪ್ರಶ್ನೆ ಅದೇ ಸರ್, ಮಕ್ಕಳಿಗೆ ಯಾಕೆ ನಾವು ಶಾಲೆಗೆ ಹಾಕಿದ್ದು ಮಕ್ಕಳಿಗೆ ಧರ್ಮದ ವಿಷಯ ಕಲಿಸ್ಲಿಕ್ಕಾ?
ಹಾ, ಹೌದು. ಹ್ಮ್
ಅಲ್ಲ ಅಲ್ಲ, ಮಕ್ಕಳು ಶಿಕ್ಷಣ ಕಲ್ತುಕೊಂಡು ಬರ್ಲಿ, ವಿದ್ಯೆ ವಿದ್ಯೆ ಕಲ್ತುಕೊಂಡು ಬರ್ಲಿ ಅಂತ.
ಹೌದು
ಇವರಿಗೆ ಶಾಲೆಯಲ್ಲಿ ಅದು ಮಾತು ಯಾಕೆ ಸರ್?
ಹೌದು.
ಇವರಿಂದ ಒಬ್ಬರಿಂದಾಗಿ ಇವತ್ತು ಇಡೀ ಇನ್ಸ್ಟಿಟ್ಯೂಷನ್ ಹಾಳಾಯ್ತಲ್ಲ, ಯಾರು ಹೊಣೆ?
ಹ್ಮ್ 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 ಹೌದು.
ಆದ್ರೆ ಅವರು ಅವರನ್ನು ಬಿಟ್ಟು ಕೊಡೋದಿಲ್ಲ, ಅವರದ್ದು ತಪ್ಪಿಲ್ಲ, ಬಟ್ ನಾವು ಅವರನ್ನು ವಜಾ ಮಾಡ್ತೇವೆ ಅಂತ.
ಹ್ಮ್
ನಮಗೆ ಅದು ಬೇಡ.
ಹ್ಮ್ ಓಕೆ.
ಅವ್ರು ತಪ್ಪು ಮಾಡಿದ್ರೆ ಅಂತ ಒಪ್ಪಿಕೊಳ್ಳಲೇಬೇಕು. ಅಷ್ಟರವರೆಗೆ ನಾವು ಅದರ ಬಗ್ಗೆ ಹೋರಾಡ್ತೇವೆ ಸರ್.
ಇದು ಒಂದೇ ಇನ್ಸಿಡೆಂಟಾ ಅಥವಾ ಈ ಹಿಂದೆ ಇದೇ ರೀತಿಯಾಗಿ ಇವ್ರು ಇದೇ ರೀತಿಯಾಗಿ?
ತುಂಬಾ ಅನೇಕ ಇನ್ಸಿಡೆಂಟ್ಗಳಿದೆ.
ಹಾ
ಪಾಸ್ ಔಟ್ ಆಗಿ ಹೋದ ಈಗ ಸೆಕೆಂಡ್ ಪಿ ಯು ಅಲ್ಲಿ ಪ್ರೆಸೆಂಟ್ ಇರುವ ಮಕ್ಕಳು ಸಹ ನಿನ್ನೆ ನಿಮಗೆ ಹೇಳಿಕೆ ಕೊಟ್ಟಿದ್ದಾರೆ ಯಾವುದೋ ಟಿವಿಗೆ.
ಹ್ಮ್
ಇವತ್ತು ಪ್ರೆಸೆಂಟ್ ಈಗ ಓದ್ತಾ ಇರುವ ಮಕ್ಕಳೇ ಅಲ್ಲಿ ಈಗ ಲೈವ್ ಅಲ್ಲಿ ಕೊಡ್ತಾ ಇದ್ದಾರೆ.
ಹ್ಮ್
ಸೊ ಇದಕ್ಕಿಂತ ದೊಡ್ಡ ಸಾಕ್ಷಿ ಏನ್ ಬೇಕು ಸರ್?
ಹೌದು, ಎಸ್, ಹೌದು ಹೌದು.
ಹೌದಲ್ವಾ ಹೇಳಿ ಸರ್? ಈಗ ಪ್ರೆಸೆಂಟ್ ಮಕ್ಕಳಿಂದ ನ್ಯೂಸ್ ಸಿಕ್ಕಿತ್ತು.
ಹ್ಮ್
ಈಗ ಒಂದು ಮೂರು ಗಂಟೆ ಒಂದು ಎರಡೂವರೆ ಗಂಟೆ ಹೊತ್ತಾಗುವಾಗ ಕ್ರೈಸ್ತ ಮಕ್ಕಳನ್ನು ಮಾತ್ರ ಸಪ್ರೇಟ್ ಕರ್ಕೊಂಡು ಹೋಗಿ ಅವರಿಗೆ ಟೀಚ್ ಮಾಡಿದ್ರು. ನೀವು ಯಾರಾದ್ರೂ ಬಂದ್ರೆ ಹೇಳಿ, ಸಿಸ್ಟರ್ ಪ್ರಭಾ ಒಳ್ಳೇದು, ಅವರೇನು ಹಾಗೆ ಟೀಚ್ ಮಾಡಲಿಲ್ಲ ಹೇಳಿ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್
ಇದು ಮಕ್ಕಳೇ ಹೇಳಿದ್ದು ಹೊರಗಡೆ ಬಂದು ಎಲ್ಲ ಪೇರೆಂಟ್ಗಳ ಹತ್ರ.
ಹ್ಮ್ ಹ್ಮ್
ಇದಕ್ಕಿಂತ ಮೇಲೆ ಏನು ಸಾಕ್ಷಿ ಕೊಡ್ಬೇಕು ನಂಗೆ ಗೊತ್ತಿಲ್ಲ ಸರ್.
ಖಂಡಿತ ಇದು ಶಿಕ್ಷಣ ಸಂಸ್ಥೆ ಅಂತ ಅನ್ನಿಸ್ತಾ ಇಲ್ಲ. ಸಮಥಿಂಗ್ ಇವರು ರಾಜಕೀಯ ಬೋಧನೆ ಮಾಡ್ತಾವರು ಅಥವಾ ಇದ್ದ ಈ ಕೋಮು ಗಲಭೆ.
ಈಗ ಹಾಗೆ ಅನಿಸ್ತಾ ಇದೆ ಸರ್, ಹೌದು.
ಹ್ಮ್ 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 okay okay madam, thank you madam B T V ಜೊತೆ ಮಾತನಾಡಿದ್ದಕ್ಕೆ.